Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇವತ್ತೊಂದು ಆರತಿ ಶಾಸ್ತ್ರ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ನನ್ನ ಮಗ ನಾನು, ನಮ್ಮ ಮನೆ ಹತ್ರನೇ, ಅದು ಸ್ವಲ್ಪ ಹತ್ರನೇ ಇತ್ತು. ನಾನು ಬ್ಲೌಸ್ ಎಲ್ಲ ರೆಡಿ ಮಾಡಿಕೊಟ್ಟೆ. ನಮ್ಮ ತಂಗಿ ರಿಲೇಷನ್ ಅವರು, ನಮಗೂ ರಿಲೇಷನ್ನೇ ಆಗಬೇಕು, ದೂರದ ರಿಲೇಷನು. ಅವರು ಬನ್ನಿ ಅಂತ ಹೇಳಿದರು. ಮನೆ ಹತ್ರನೇ ಅಲ್ವಾ, ಹೋಗ್ಬಿಟ್ಟು ಬರೋಣ. ನಾನು ಬರಲ್ಲ ಅಂದೆ. ನನ್ನ ತಂಗಿ ನಾವು ಬರ್ತೀವಿ ಬಾ ಬಾ ಅಂತ ಹೇಳಿದ್ಲು. ಹೋದ್ವಿ. ಅಲ್ಲಿ ಫಸ್ಟ್ಗೆ ಒಂದು ಹೋಟ್ಲಲ್ಲಿ, ಶಾಂತಿ ಸಾಗರ್ ಅಂತ ಹೋಟ್ಲಲ್ಲಿ ಇಟ್ಟಿದ್ರು. ಅಲ್ಲಿ ಹೋಗ್ತಾನೆ ಮೆಟ್ಲು ಹತ್ಕೊಂಡು ಹೋದ್ವಿ. ಹೋದ ತಕ್ಷಣ ಅಲ್ಲೇ ಅರ್ಶಿನ ಕುಂಕುಮ ಇಟ್ಟಿದ್ರು, ಮತ್ತು ಜ್ಯೂಸ್ ಎಲ್ಲ ಇಟ್ಟಿದ್ರು. ಆಲ್ರೆಡಿ ನಮ್ಮ ತಂಗಿ ಯಜಮಾನ್ರಲ್ಲೇ ವೆಯ್ಟ್ ಮಾಡ್ತಾಯಿದ್ರು, ಇನ್ನೂ ಯಾರ್ಯಾರು ಇದ್ದರು. ಕುಂಕುಮ ಇಟ್ಕೊಂಡು, ಅದು ಫೋನ್ ಬೇರೆ ಹಿಂಗೆ ಇಟ್ಕೊಂಡಿದ್ನಾ ಕೈಯಲ್ಲಿ, ಅದು ಸರಿಯಾಗಿ ಇಟ್ಕೊಳ್ಳೋಕ್ಕೂ ಆಗಲಿಲ್ಲ. ಅರ್ಶಿನ ಕುಂಕುಮ ಇಟ್ಕೊಂಡು ಅಲ್ಲೇ ಜ್ಯೂಸ್ ಕೊಟ್ಟರು, ಕುಡ್ಕೊಂಡು ಒಳಗಡೆ ಹೋದ್ವಿ. ಆಮೇಲೆ ಅಂತ ಮಗ ನಾನು ಇಬ್ಬರೇ ಹೋಗಿದ್ವಿ. ನನ್ನ ಮಗಳು ಡ್ಯೂಟಿಗೆ ಹೋಗಿದ್ಲು, ಬಂದಿರಲಿಲ್ಲ. ಹೋದ್ವಿ ಒಳಗಡೆ. ಇನ್ನೂ ರೆಡಿ ಆಗಿರಲಿಲ್ಲ, ಹುಡುಗಿನೂ ಕೂರಿಸಿರ್ಲಿಲ್ಲ. ನಾವು ಹೋದ್ಮೇಲೆ ಸುಮಾರು ಹೊತ್ತಾದಮೇಲೆ ಹುಡುಗಿನ ಕೂರಿಸಿದ್ದು. ನಮ್ಮ ತಂಗಿ ಇನ್ನು ಯಾರ್ಯಾರೋ ಪರಿಚಯದವರೆಲ್ಲ ಮಾತಾಡಿಸ್ತಾಯಿದ್ರು. ಮಾತಾಡಿಸ್ಕೊಂಡು ಕೂತಿದ್ವಿ, ಅಲ್ಲಿ ಮಾತಾಡ್ಕೊಂಡಿದ್ವಿ. ತುಂಬ ಹೊತ್ತಾದಮೇಲೆ ಫಂಕ್ಷನ್ ಸ್ಟಾರ್ಟ್ ಆಗಿದ್ದು. ನೋಡಿ, ಈ ಥರ ಜನ ಎಲ್ಲ ಸೇರಿದರು. ಚಿಕ್ಕದಾಗಿ ಇದು ಶಾಂತಿ ಸಾಗರ್ ಹೋಟ್ಲಲ್ಲಿ ಮಾಡಿದ್ದಂಥದ್ದು. ನಮ್ಮ ಏರಿಯಾದಲ್ಲಿ ತುಂಬ ರೇಟ್ ಇಲ್ಲಿ, ಆದರೂ ನಾವು ಅನ್ಕೋತೀವಿ, ಆದರೆ ಮಾಡೋರು ಮಾಡ್ತಾನೆ ಇರ್ತಾರಲ್ವ. ಹಾಗಾಗಿ ಆಲ್ರೆಡಿ ಕಡೆ ಎಲ್ಲ ಫೋಟೋ ನಮ್ಮ ಹುಡುಗಿಗೆ ಹೇಳ್ದೆ, ನಮ್ಮ ತಂಗಿ ಮಗಳಿಗೆ ಅವಳು ಸರಿಯಾಗಿ ತೆಗ್ದೇ ಇಲ್ಲ, ನೀಟಾಗಿ ತೆಗಿ ಹೋಗಿ ಅಂತ ಹೇಳ್ದೆ. ಹೇಗೋ ಆದಷ್ಟು ಹಿಡ್ದಿದ್ದಾಳೆ, ಸರಿಯಾಗಿ ವೀಡಿಯೋನೇ ಮಾಡಿಲ್ಲ ಅವಳು. ಹೇಳಬೇಕು ಅಂದರೆ ನಾನು ಹೋಗಲಿಲ್ಲ, ನಮ್ಮ ತಂಗಿ ಮಗಳ ಕೈಲಿ ಕೊಟ್ಟಿದ್ದೆ. ಅವಳು ಸುಮಾರಾಗಿ ವೀಡಿಯೋ ಮಾಡಿದ್ದಾಳೆ. ತಟ್ಟೆ ಎಲ್ಲ ತುಂಬಿಸಿ ಫೋಟೋ ಶೂಟ್ ಮಾಡ್ತಾಯಿದ್ರು. ಎಲ್ಲ ಆಗಿತ್ತಲ್ವ, ಫೋಟೋ ಶೂಟ್ ಮಾಡ್ತಾಯಿದ್ರು. ಆಮೇಲೆ ಇದೆಲ್ಲ ಕೊಡೋರ್ಗು ಕೊಡ್ತಾಯಿದ್ರು. ಜಾಸ್ತಿ ಬಟ್ಟೆಗಳೇ ಬರುತ್ತೆ ಇದಕ್ಕೆ, ಯಾಕಂದ್ರೆ ನಮ್ಮ ಕಡೆ ಅಂತೂ ಕಡಿಮೆ, ಇವ್ರ ಕಡೆ ಅಂತೂ ಜಾಸ್ತಿ ಬಟ್ಟೆಗಳು ಕೊಡ್ತಾರೆ. ಯಾಕಂದರೆ ಹೆಣ್ಮಕ್ಳು ದೊಡ್ಡವರಾದಾಗೆಲ್ಲ ಜಾಸ್ತಿ ಬಟ್ಟೆಗಳನ್ನೇ ಗಿಫ್ಟ್ ಕೊಡೋದು. ಗಿಫ್ಟು ಅಂದರೆ ತಟ್ಟೆ ತುಂಬಿ ಅರಿಶಿನ ಕುಂಕುಮ, ಆಮೇಲೆ ಹಣ್ಣುಗಳು, ಅದೇನೋ ತಿಂಡಿಗಳು. ನಾವು ಗಿಫ್ಟ್ ಏನು ಕೊಟ್ಟಿಲ್ಲ, ಮೊಯ್ ಕೊಟ್ವಿ. ಮೊಯ್ ಕೊಟ್ಟಾದ್ಮೇಲೆ ಊಟ ಮಾಡ್ಕೊಂಬಿಡಿ ಅಂತಂದ್ರು. ಆಲ್ರೆಡಿ ಎಲ್ಲ ರೆಡಿ ಇತ್ತು, ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಮತ್ತೆ ಇನ್ನೊಂದು ಫೋಟೋ ತಕ್ಕೊಳ್ಳೋಣ, ಆವಾಗಲೇ ನಮ್ಮ ಫೋನಲ್ಲಿ ಫೋಟೋ ತಕ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ಟು ಅವ್ರ ವೀಡಿಯೋ ಅವ್ರು ಮಾತ್ರ ತಕ್ಕೊಂಡ್ರು. ನಾವು ಆಮೇಲೆ ಊಟ ಎಲ್ಲ ಆದಮೇಲೆ ಹೋಗಿ ಫೋಟೋ ಇಡ್ಸ್ಕೊಂಡ್ವಿ. ಆಮೇಲೆ ತುಂಬ ಡ್ರೆಸ್ಗಳು ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ, ಎಲ್ಲರೂ ಅದೇನೆ ತಟ್ಟೆಗೆಲ್ಲ ತುಂಬಿ ಇಟ್ಟು ಎಲ್ಲ ಕೊಡ್ತಾಯಿದ್ರು. ಆಮೇಲೆ ಲಾಸ್ಟಲ್ಲಿ ಆರತಿ ಶಾಸ್ತ್ರ ಮಾಡ್ತಾಯಿದ್ರು. ಆರತಿ ಎಲ್ಲ ಮಾಡಾದಮೇಲೆ ನಮ್ಮ ಮನೆ ಹತ್ರನೇ, ಅಯ್ಯೋ ಇನ್ನೇನು ನಾವು ಕೆಲಸ ಇತ್ತಲ್ಲ ಅಂದ್ಬಿಟ್ಟು ನಾನು ಬೇಗನೆ ನನ್ನ ತಂಗಿಗೆ ಹೇಳ್ಬಿಟ್ಟು ಹೊರಟು ಬಂದೆ. ಇಲ್ಲ ಹೋಗ್ತೀನಿ, ಕೆಲಸ ಐತೆ ಕಣೆ ಅಂದೆ. ಸರಿ, ನಾವು ಇನ್ನೂ ಲೇಟ್ ಆಗುತ್ತೆ ಹೋಗೋದು, ನೀನು ಹೋಗು ಅಂತ ಹೇಳಿದ್ಲು. ಈ ಥರ ಆರತಿ ಶಾಸ್ತ್ರ ಮುಗಿಸ್ಕೊಂಡು ನಮ್ಮ ಮನೆಯಿಂದ ಒಂದು 5 ನಿಮಿಷ ಆಗುತ್ತೆ ಅಷ್ಟೇ, ನಡ್ಕೊಂಡು ಹೋಗಿ ನಡ್ಕೊಂಬರೋ ಥರ. ಹತ್ರ ಇದೆ ಅಂದ್ಬಿಟ್ಟು ಹೋಗಿದ್ದಿದ್ದು, ದೂರ ಆಗಿದ್ರೆ ಹೋಗ್ತಿರಲಿಲ್ಲ. ಒಂದು 5 ನಿಮಿಷ ವಾಕ್ ಮಾಡ್ಕೊಂಡು ಹೋಗಿ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಈ ಥರ ಆರತಿ ಶಾಸ್ತ್ರಕ್ಕೆ ಹೋಗಿ ಇವತ್ತಿನ ಡೇ ಮುಗೀತು. ಇನ್ನು ಮಾಮೂಲಿ ಕೆಲಸ ಇದ್ದೇ ಇರುತ್ತಲ್ಲ, ಮಾಮೂಲಿ ಇದು ಸ್ಟಿಚಿಂಗ್ ಮಾಡೋದು ಅದು ಇದು ಕೆಲಸ ಮಾಡಬೇಕು. Thank you for watching friends.